Friends, welcome to our channel. Friends, ಇವತ್ತು ಭಾನುವಾರ ಸೆಪ್ಟೆಂಬರ್ ಎಂಟನೇ ತಾರೀಕು. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡಲಿಲ್ಲ. ಇವಾಗ ಗಂಟೆ ಸೆವೆನ್ ಆಯಿತು ಸಂಜೆ. ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಏನಂತ ಸ್ಪೆಷಲಾಗಿ ಏನೂ ಮಾಡಲಿಲ್ಲ. ಇವತ್ತು ಹಬ್ಬದ ನೆಕ್ಸ್ಟ್ ಡೇ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಡ್ಯೂಟಿಗೆ ಹೋದ್ರ, ನನಗೂ ಏನೂ ಮಾಡೋಷ್ಟು ಇರಲಿಲ್ಲ ಬೆಳಗ್ಗೆಯಿಂದ. ನಾನು ಮಧ್ಯಾಹ್ನ ಮೇಲೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡಿದೆ. ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಮೇಲೆ ವಿಪರೀತ ತಲೆನೋವು ಅಂತೇಳಿ ಸ್ವಲ್ಪ ಹೊತ್ತು ಮಲ್ಕೊಂಡು ಹಂಗೇನೆ ರೆಸ್ಟ್ ಮಾಡಿದ್ದಾಯಿತು. ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಏನಂದರೆ ಏನು ಕೆಲಸ ಆಗಿಲ್ಲ, ಆ ರೀತಿ ಆಯಿತು. ಹಂಗಾಗಿ ಯಾವುದೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸರಿ, ಏನೂ ವ್ಲಾಗ್ ಮಾಡಲಿಲ್ವಲ್ಲ, ನೀವು ಕೇಳಿದಂಥ ಒಂದಷ್ಟು ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ನಾನು ಕಮೆಂಟ್ಸಲ್ಲಿ ಎಷ್ಟೋ ಜನಕ್ಕೆ ಹೇಳಿದ್ದೀನಿ. ಆದ್ರೂ ಮತ್ತೆ ಮತ್ತೆ ಅದೇ ಥರ ಕಮೆಂಟ್ಸ್ ಬರ್ತಾಯಿದೆ. ನಾನು ಡೆಂಟಲ್ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಲ್ಲ, ಅದಕ್ಕೆ ಪ್ರೈಸ್ ಎಷ್ಟಕ್ಕ, ರೂಟ್ ಕೆನಾಲಿಗೆ ಪ್ರೈಸ್ ಎಷ್ಟಾಯಿತು, ಹೇಗೆ ನೋಡ್ತಾರೆ, ಆಮೇಲೆ ರೂಟ್ ಕೆನಾಲ್ ಮಾಡಿಸೋದ್ರಿಂದ ಡೇಂಜರ್ ಅಂತಾರಲ್ವ, ನೀವೇ ಅಷ್ಟೊಂದು ಅಲ್ಲಿಗೆ ಹೆಂಗೆ ಮಾಡಿಸ್ಕೊಂಡ್ರಿ ಅಂತೆಲ್ಲ ನನ್ನ ಕಮೆಂಟ್ಸ್ ಬಂದಿತ್ತೆ. ಹಂಗಾಗಿ ನಾನು ಅವರಿಗೆ ರಿಪ್ಲೈ ಕೊಡೋಣ ಅಂತೇಳಿ. ರೂಟ್ ಕೆನಾಲ್ ಮಾಡಿಸೋದು ತುಂಬ ಡೇಂಜರ್ ಅಂತ ಏನಿಲ್ಲ. ರೂಟ್ ಕೆನಾಲ್ ಏನಕ್ಕೆ ಮಾಡಿಸ್ತಾರೆ ಅಂತ ಹೇಳಿದ್ರೆ, ಹಲ್ಲು ವೀಕ್ ಆಗಿ ಇನ್ನೇನು ಉದ್ರೋಗ್ತಾ ಇದೆ ಅನ್ನೋ ಒಂದು ಸ್ಟೇಜಿಗೆ ಬರ್ತಾ ಇದೆ ಅಂದರೆ, ಪೂರ್ತಿ ಹಾಳಾಗಿದ್ರೆ ಅದನ್ನು ಹಲ್ಲನ್ನು ಕಂಪ್ಲೀಟಾಗಿ ತೆಗಿಬೇಕಾಗುತ್ತೆ. ಚೂರು ಉಳಿದಿದೆ ಅಂದರೆ ಸ್ವಲ್ಪ ರೂಟ್ ಕೆನಾಲ್ ಮಾಡಿದರೆ ಅದು ಇನ್ನೊಂದು ಹತ್ತು ವರ್ಷ ಆರಾಮಾಗಿ ಹಲ್ಲು ಉಳಿಯುತ್ತೆ ಅಂತ, ಸ್ವಲ್ಪ ಬಿಗಿ ಆಗುತ್ತೆ. ಅದು ಕ್ಯಾಪ್ ಹಾಕಿಸ್ಬಿಟ್ರೆ ಒಂದು ಹತ್ತು ವರ್ಷ ಏನು ಪ್ರಾಬ್ಲಮ್ ಆಗೋಲ್ಲ. ಕ್ಯಾಪ್ ಹಾಕ್ಸ್ತಾ ಹೋದರೆ ಬರೀ ಹಂಗೆ ರೂಟ್ ಕೆನಾಲ್ ಮಾಡಿಸಿದ್ರೆ ಒಂದು ಐದು ವರ್ಷ ಆಗುತ್ತೆ. ನಾನು ಒಂದು ಐದು ವರ್ಷ ಇದೆ, ಲಾಕ್ಡೌನ್ಗಿಂತ ಮುಂಚೆ ಒಂದು ಹಲ್ಲು ರೂಟ್ ಕೆನಾಲ್ ಮಾಡಿಸ್ದೆ. ಎಲ್ಲಿ? ದಯಾನಂದ ಸಾಗರ್ದು ಮೆಡಿಕಲ್ ಕಾಲೇಜ್ ಇದೆಯಲ್ಲ ಅಲ್ಲಿ. ಅಲ್ಲಿ ಸ್ಟೂಡೆಂಟ್ಗಳು ಮಾಡೋದು. ಯಪ್ಪ, ನಂಗೆ ಅಲ್ಲಿ ಬಾಯಿ ಓಪನ್ ಮಾಡಿ ಮಾಡಿ ಫುಲ್ಲು ಇಲ್ಲೆಲ್ಲ ಪೇಯ್ನ್ ಶುರುವಾಗ್ಬಿಡ್ತು. ಯಾಕಂದರೆ ಸ್ಟೂಡೆಂಟ್ ಕೈಗಳ ಕೈಗೆ ಕಡಿಮೆ ಖರ್ಚು ಅಂತ ಹೇಳಿ ನಮ್ಮಲ್ಲಿ ಕೊಟ್ಟರೆ ಪದೇ ಪದೇ ಕರೀತಾರೆ. ಐದು ಸತಿ ಹೋಗಿದ್ದೀನಿ ಒಂದಲ್ಲಿಗೆ, ಐದು ಸಿಟ್ಟಿಂಗ್ಸ್ ಅಂದ್ಕೊಳ್ಳಿ, ಐದು ಸತಿ ಹೋಗಿದ್ದೀನಿ. ಐದು ಸತಿ ಹೋದಾಗ ಒಂದಿನ ಡ್ರಿಲ್ ಮಾಡೋದು, ಅದು ಗಂಟೆಗಟ್ಟಲೆ ಡ್ರಿಲ್ ಮಾಡಿ ಗಂಟೆಗಟ್ಟಲೆ, ಅಪ್ಪ ನಂಗೆ ಸಾಕಪ್ಪ. ಅದಕ್ಕೆ ಹೆದ್ರುಕೊಂಡು ನಾನು ರೂಟ್ ಕೆನಾಲಿಗೆ ಹೋಗ್ತಾ ಇರಲಿಲ್ಲ. ಇವಾಗ ಏನು ಧೈರ್ಯವಾಗಿ ರೂಟ್ ಕೆನಾಲ್ ಮಾಡಿಸ್ಕೊಂಡೆ ಅಂತಂದರೆ, ಅದು ಇಷ್ಟು ಪೇಯ್ನ್ ತಡ್ಕೊಳಕ್ಕಾಗದೆ ನನ್ನ ಹಸ್ಬೆಂಡ್ ಬೈದು ಫಸ್ಟ್ ನಡಿ ಅಲ್ಲಿ ಚೆನ್ನಾಗಿ ನೋಡ್ತಾರಂತೆ ಅಂತ ಹೇಳೋ ಹೊತ್ತಿಗೆ ಈ ಟಿ ಆರ್ ಏನು ಹೆಸರು, T R health clinic, dental health clinic ಅಂತ ನೋಡೇ ಬಿಡೋಣ. Shri T R dental health clinic ಅಂತ ಇದಿರೋದು number forty four second main road, second block, T R Nagar, Bengaluru. Google map ಹಾಕೊಂಡ್ರೆ ಸಿಗುತ್ತೆ ನಿಮಗೆ. ತ್ಯಾಗರಾಜ ನಗರದಲ್ಲಿ ಇರೋದು ಇದು. ನೀವು ಗೂಗಲ್ ಮ್ಯಾಪ್ ಹಾಕೊಂಡ್ರೆ ಆರಾಮಾಗಿ ಹೋಗ್ಬೋದು. ತುಂಬ ಚೆನ್ನಾಗಿ ನೋಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಲ್ಲ ನನ್ನ ಟ್ರೀಟ್ಮೆಂಟ್ದು ಅಮೌಂಟ್ದು ಎಲ್ಲ ಬರೆದಿದ್ದಾರೆ. ಮತ್ತು ನೆಕ್ಸ್ಟು ಟ್ರೀಟ್ಮೆಂಟಿಗೆ ಹೋಗಬೇಕು, ನೆಕ್ಸ್ಟು ಕ್ಯಾಪು ಮತ್ತು ಫಿಲ್ಲಿಂಗ್ ಇದೆ, ಅದಕ್ಕೆ ಹೋಗಬೇಕು. ದುಡ್ಡು ಕಾಸು ಚೆನ್ನಾಗಿ ಖರ್ಚಾಗುತ್ತಲ್ಲ ಅಂತೇಳಿ ದುಡ್ಡಿಗೆ ನೋಡ್ಕೊಂಡು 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 ಯೋಚನೆ ಮಾಡ್ತಾಯಿದ್ದೀನಿ. ಇನ್ನು ಕ್ಯಾಪ್ಗಳಿಗೆ ನಾಲ್ಕು ಕ್ಯಾಪ್ ಹಾಕಿಸ್ಬೇಕು, ನಾಲ್ಕು ಕ್ಯಾಪು ಫಿಲ್ಲಿಂಗು ಅದಕ್ಕೆಲ್ಲ ದುಡ್ಡು ಬೇಕು ಸುಮಾರು. ಇವಾಗಲೇ ಒಂದು ಒಂಬತ್ತು ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದೀನಿ. ಎಷ್ಟು ಖರ್ಚಾಯ್ತು ಅಂತ ಕೂಡ ಕೇಳಿದ್ರಲ್ಲ, ಒಂಬತ್ತು ಸಾವಿರ ರೂಪಾಯಿ ಆಗಿದೆ ಈಗ. ಎರಡಲ್ಲಿ ತೆಗ್ಸಿದ್ದು, ಎರಡಲ್ಲಿ ರೂಟ್ ಕೆನಾಲು, ಅದಕ್ಕೆಲ್ಲ ಅಷ್ಟಾಗಿದೆ.
ಒಟ್ಟಾರೆ ಒಂದಲ್ಲಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ತಂತಾರೆ. ಮತ್ತು ಎಕ್ಸ್ರೇ ಎಲ್ಲ ಮಾಡಿಸ್ಬೇಕಲ್ಲ, ಆಮೇಲೆ ಮೆಡಿ ಮೆಡಿಸನ್ ಬೇರೆ ತೊಗೋಬೇಕಲ್ಲ. ಮೆಡಿಸನ್ ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತನಕ ಟ್ಯಾಬ್ಲೆಟ್ಸ್ ಬರ್ಕೊಡೋರು ಹೋದಾಗೆಲ್ಲ, ಅದನ್ನು ತೊಗೊಳ್ಳೋದು. ಪೇಯ್ನ್ ಆಗುತ್ತಲ್ಲ, ನಂಗೆ ಬೇರೆ ಸ್ವಲ್ಪ ಫೀವರೆಲ್ಲ ಆಗ್ಬಿಟ್ಟಿತ್ತು, ಚೂರು ಹಲ್ಲು ನೋವು ಬಂದು ಸ್ವಲ್ಪ ಫೀವರ್ ಥರ ಆಗಿತ್ತು. ಹಂಗಾಗಿ ಸ್ವಲ್ಪ ಇದಾಗುತ್ತೆ. ಬಟ್ಟು ರೂಟ್ ಕೆನಲ್ ಮಾಡಿಸೋದು ಏನಕ್ಕೆ ಅಂತಂದರೆ ಅದನ್ನೇ ಹಲ್ಲು ಅಲ್ಲಿ ಬಿಗಿಯಾಗಿ ಇರುತ್ತೆ ಇನ್ನೊಂದಷ್ಟು ದಿನ, ಇನ್ನೇನು ಹಲ್ಲು ಹೋಗೋ ಅಂಥ ಸ್ಟೇಜಲ್ಲಿ ಇದೆ ಅಂದರೆ ನಾವು ಹೋಗಿ ರೂಟ್ ಕೆನಾಲ್ ಮಾಡಿಸಿದ್ವು ಅಂದರೆ ಒಂದಷ್ಟು ದಿನ ಹಲ್ಲು ಉಳಿಯುತ್ತೆ. ಹಲ್ಲು ಉಳಿಸ್ಕೋಬೇಕು, ಈ ಹಲ್ಲು ಕಳ್ಕೋಬೇಕು ಅಂದರೆ ಸುಮ್ಮನೆ ಇರಬೇಕು. ಹಲ್ಲು ಉಳಿಸ್ಕೋಬೇಕು ಅಂತಂದರೆ ರೂಟ್ ಕೆನಾಲ್ ಮಾಡಿಸ್ಕೊಂಡ್ರೆ ಒಳ್ಳೇದು. ಇಲ್ಲಾಂದರೆ ಪದೇ ಪದೇ ಒಂದು ಊಟ ಹೋಗಿ ಸೇರ್ಕೊಳ್ಳೋದಾಗಲಿ, ಒಂದು ಬ್ರಷ್ ಮಾಡಬೇಕಾದ್ರೆ ಬ್ಲಡ್ ಬರೋದು, ಮತ್ತು ಊಟ ಹೋಗಿ ಸೇರ್ಕೊಂಡಾಗ, ಮತ್ತು ಚಳಿಗಾಲ ಮೇನಾಗಿ ಈಗ ನಂಗೆ ಚಳಿಗಾಲ ಬಂದಾಗಲೇ ಹಲ್ಲು ನೋವು ಶುರುವಾಗಿದ್ದು. ಗಾಳಿಗೆ ಕಿವಿ ಗಾಳಿಯಲ್ಲಿ ಹೋದಾಗ ಇಲ್ಲಿ ಹಲ್ಲು ನೋವು ಶುರುವಾಗ್ಬಿಡುತ್ತೆ, ಆ ರೀತಿ ಆಗುತ್ತೆ. ಸೊ ಹಂಗಾಗಿ ಒಂಚೂರು ಇದ್ದಾಗ ಹೋಗಿ ತೋರಿಸ್ಕೊಂಡ್ರೆ ಬೆಟರು. ನಾನಿಲ್ಲಿ ಸ್ಟೂಡೆಂಟ್ ಆ ರೀತಿ ಐದೈದು ಸತಿ ರೂಟ್ ಕೆನಾಲ್ ಮಾಡಿ ತುಂಬ ಬಾಯೆಲ್ಲ ಓಪನ್ ಮಾಡಿಸಿ ಪೇಯ್ನ್ ಮಾಡಿಬಿಟ್ರು, ಇಲ್ಲ ಎಲ್ಲ ಕುಯ್ ಕುಯ್ಕೊಂಡಂಗೆ ಆಗ್ಬಿಟ್ಟಿತ್ತು, ಆ ಅಂತ ಓಪನ್ ಮಾಡಿ ಆ ರೀತಿ ಆಗ್ಬಿಟ್ಟಿತ್ತು. ಅದಕ್ಕೆ ನಂಗೆ ಯಾವ ರೂಟ್ ಕೆನಾಲ್ ಬೇಡಪ್ಪ ದೇವ್ರೇ ಅಂತ ಸುಮ್ಮನಿದ್ದೆ. ನನ್ನ ಹಸ್ಬೆಂಡ್ ಫೋರ್ಸ್ಫುಲಿ ಕರ್ಕೊಂಡೋಗಿದ್ದಕ್ಕೆ ದೇವ್ರ ದಯೆಯಿಂದ ಈಸಿಯಾಗಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಸಖತ್ ರಶ್ ಇರುತ್ತೆ ಮಾತ್ರ. ನಾನು ಇದುವರೆಗೂ ಡೆಂಟಲ್ ಕ್ಲಿನಿಕಲ್ಲಿ ಅಷ್ಟೊಂದು ರಶ್ ಇರೋದನ್ನ ನೋಡಿಲ್ಲ. ಮಾಮೂಲಿ ಕ್ಲಿನಿಕ್ ಏನೋ ಅನ್ನೋ ಥರ ರಶ್ ಇರುತ್ತೆ, ಅಂದರೆ ಮಾಮೂಲಿ ನಾರ್ಮಲ್ ಜನರಲ್ ಕ್ಲಿನಿಕ್ ಇರುತ್ತಲ್ಲ ಆ ರೀತಿ ರಶ್ ಇರುತ್ತೆ. ಡೆಂಟಲ್ ಕ್ಲಿನಿಕ್ ಅಂದರೆ ಅಪಾಯಿಂಟ್ಮೆಂಟ್ ತೊಗೊಂಡು ಅವ್ರು ಕರೆದಾಗ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಅಲ್ಲಿ ಇಲ್ಲಿ ಒಂದು ಎರಡು ಜನ ಇರ್ತಾರೆ. ಬಟ್ ಇಲ್ಲ ಹಂಗಲ್ಲ, ಇಲ್ಲಿ ಚೆನ್ನಾಗಿ ನೋಡೋದಕ್ಕೇ ಅಷ್ಟೊಂದು ಜನ ಹೋಗೋದು. ನಂಗೆ ಇಷ್ಟ ಆಯಿತು ನಿಜವಾಗ್ಲೂ. ಇನ್ನು ಕ್ಯಾಪಿಗೂ ಕೂಡ ಕಡಿಮೆ. ನಾನು ಇಲ್ಲಿ ಕೋಣಕುಂಟೆ ಕ್ರಾಸಲ್ಲೇ ಒಬ್ಬರ ಹತ್ರ ಕೇಳಿದರೆ ಒಂದಲ್ಲೂ ರೂಟ್ ಕೆನಾಲಿಗೆ ನಾಲ್ಕೂವರೆ ಸಾವಿರ ಹೇಳಿದರು, ಒಂದಲ್ಲೂ ಒಂದು ಕ್ಯಾಪಿಗೆ ನಾಲ್ಕೂವರೆ ಸಾವಿರ, ಒಟ್ಟು ಒಂಬತ್ತು ಸಾವಿರ ರೂಪಾಯಿ ಹೇಳಿದರು ಒಂದಲ್ಲಿಗೆ. ಇಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿ ರೂಟ್ ಕೆನಾಲು, ಎರಡು ಸಾವಿರದ ನಾನ್ನೂರು ರೂಪಾಯಿ ಕ್ಯಾಪು. ಅದರಲ್ಲಿ ಏನಾದರೂ ನಾವು ಮೆಟಲ್ ಕ್ಯಾಪ್ ಹಾಕಿಸ್ಕೊತೀವಿ ಅಂದರೆ ಒಂದೂವರೆ ಸಾವಿರ ಮೆಟಲ್ ಕ್ಯಾಪು. ಇಲ್ಲ ನಾವು ಅಲ್ಲಿ ಥರದ್ದೇ ಕ್ಯಾಪ್ ಕಲರ್ದು ಹಾಕೊತೀವಿ ಅಂದರೆ ಎರಡು ಸಾವಿರದ ನಾನ್ನೂರು. ಇವಾಗ ನಾನು ಹೋಗಿ ಕ್ಯಾಪಿಗೆ ಅಳತೆ ಕೊಟ್ಟು ಎರಡು ಸಾವಿರದ ನಾನ್ನೂರು ರೂಪಾಯಿ ಒಂದು ಕ್ಯಾಪಿಗೆ, ನಂಗೆ ನಾಲ್ಕು ಕ್ಯಾಪು ಒಂದು ಫಿಲ್ಲಿಂಗ್ ಎಲ್ಲ ಇದೆ. ಇನ್ನೂ ಒಂದು ಒಂಬತ್ತು ಹತ್ತು ಸಾವಿರ ರೂಪಾಯಿ ಖರ್ಚಿದೆ ನನಗೆ. ಹಾಗಾಗಿ ಒಟ್ಟಾರೆ ಒಂದು ನಿಮಿಷ, ಒಟ್ಟಾರೆಯಾಗಿ ನಾನು ಹಲ್ಲಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದಂಗೆ ಆಗ್ತಾಯಿದೆ. ಟ್ಯಾಬ್ಲೆಟು, ಇನ್ನು ಹೋಗೋ ಬರೋ ಖರ್ಚು ಅದೆಲ್ಲ ಲೆಕ್ಕ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅಷ್ಟಂತೂ ಆಗ್ತಾಯಿದೆ. ಒಟ್ಟು ಏನು ಸಮಾಧಾನ ಅಂತಂದರೆ ಇನ್ನು ಗ್ಯಾಪ್ಸ್ ಎಲ್ಲ ಇದೆ ನೋಡಿ, ಇದು ಈ ಗ್ಯಾಪ್ಸಿಗೆಲ್ಲ ಸ್ವಲ್ಪ ಫಿಲ್ಲಿಂಗ್ ಮಾಡ್ಸೋಣ ಅಂತ. ಯಾವುದೇ ಊಟ ಹೋಗಿ ಅಲ್ಲಿ ಸಿಗಾಕೊಂಡ್ರೆ, ಇಲ್ಲ ನಾನ್ ವೆಜ್ ತಿನ್ನುವಾಗ ಸಿಗಾಕೊಂಡ್ರು ಕೂಡ ಅದು ಹಲ್ಲು ಇನ್ನೂ ಸೌತಾ ಬರುತ್ತಲ್ಲ, ಅದಕ್ಕೆ ಅದೊಂದು ಅಂದ್ಕೊಂಡಿದ್ದೀನಿ. ನಾನು ಅದಕ್ಕೆ ಎಷ್ಟು ತೊಗೊತಾರೋ ಏನೋ ಗೊತ್ತಿಲ್ಲ, ಸುಮಾರು ಖರ್ಚಿದಾವೆ. ಒಟ್ಟಾರೆ ಇವಾಗ ಮಾಡಿಸ್ಬೇಕು ಇದನ್ನೆಲ್ಲ ಅಂತ ಅನಿಸಿ ನನಗೆ ಮನಸ್ಸಲ್ಲಿ ಬಂದು ಪೇಯ್ನ್ ತಡ್ಕೊಳಕ್ಕಾಗದೆ ಹೋಗಿ ಮಾಡಿಸಿದ್ದೀನಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಯಾರಿಗಾದರೂ ಬೇ ಹೋಗ್ಬೇಕು ಅನಿಸಿದ್ರೆ ಹೋಗ್ಬೋದು ನೀವು, ಕಡಿಮೆ ಖರ್ಚಲ್ಲಿ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು. ನನಗೆ ಅದರಲ್ಲಂತೂ ನಂಗೆ ಅನ್ನಿಸ್ತು ನಿಜವಾಗ್ಲೂ ಚೆನ್ನಾಗಿ ನೋಡ್ತಾರೆ ಅಂತ ಅನ್ನಿಸ್ತು, ಹಂಗಾಗಿ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ನೀವು ಕೇಳಿದ್ರಲ್ವ ಕಮೆಂಟ್ಸಲ್ಲಿ ಹಂಗೆ. ಹಾಗೆಯೇ ನಿನ್ನೆ ಇದು ಮತ್ತು ವ್ಲಾಗ್ ನೆನ್ನೆ ಏನಂದರೆ, ನಾವು ನೆನ್ನೆ ಒಂಬತ್ತು ಗಂಟೆಗೆ ದೇವಸ್ಥಾನ ದೇವಸ್ಥಾನ ಅಲ್ಲ ಗಣಪತಿ ನೋಡೋಣ ಅಂತ ಹೋಗಿದ್ವಿ. ಇಲ್ಲೇ ಸರೌಂಡಿಂಗಲ್ಲಿ ಯಾವ್ದಾದ್ರು ಗಣಪತಿ ಕೂರಿಸಿದಾರ ಅಂತೇಳಿ, ಗಣಪತಿ ಹಬ್ಬದ ದಿನ ಗಣಪತಿ ದರ್ಶನ ಮಾಡಲಿಲ್ಲ ಅಂದರೆ ಹೆಂಗೆ ಅಂತೇಳಿ ಹೋದ್ವಿ. ತನುನು ಆಸೆ ಪಟ್ಲು ಅಂತೇಳಿ ಹೋಗಿ ನಾನು ನನ್ನ ಹಸ್ಬೆಂಡ್ ತನು ಮೂರು ಜನನೂ ಹೋದ್ವಿ.
ಅಲ್ಲೇನೇನು ಒಂಬತ್ತು ಗಂಟೆ ಮೇಲೆ ಹೋದ್ವಲ್ಲ, ಎಲ್ಲ ಕ್ಲೋಸ್ ಮಾಡ್ಕೊತಾ ಇದ್ರು. ಒಂದೆರಡು ಗಣೇಶ ನೋಡಿದ್ವಿ, ಒಂದು ಸುಮಾರು ಐದು ಗಣೇಶ ನೋಡಿದ್ವಿ, ಒಂದು ಐದು ಗಣೇಶ ನೋಡಿದ್ವಿ. ಅದರಲ್ಲಿ ಹೋಗಿ ಒಂದು ಗಣಪತಿಗೆ ದರ್ಶನ ಮಾಡಿಕೊಂಡು ನಮಸ್ಕಾರ ಎಲ್ಲ ಮಾಡ್ಕೊಂಡು ಆರತಿ ಎಲ್ಲ ಮಾಡಿ ಬಂದ್ವಿ. ಖುಷಿ ಆಯಿತು ನಿನ್ನೆ ಹೋಗಿ ಬಂದಿದ್ದಕ್ಕೆ. ಅದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದೊಂದಿಷ್ಟು ಇನ್ಫಾರ್ಮೇಷನ್ ಬೇಕು ನಿಮ್ಗೆ ಕೊಡಬೇಕು ಅಂತ ಅನ್ನಿಸ್ತು, ಹಂಗಾಗ್ಬಿಟ್ಟು ಕೊಡ್ತಾಯಿದ್ದೀನಿ. ಹಾಗೆ ಕೆಲವರು ನಿಮ್ಮ ಅಕ್ಕ ಎಲ್ಲ ಯಾಕೆ ಮನೇದು ಇದಕ್ಕೆ ಬಂದಿಲ್ಲ ಅಂತ ಕೂಡ ಕೇಳಿದ್ದೀರಾ. ಅವಳಿಗೆ ಸ್ವಲ್ಪ ಬರೋಕ್ಕಾಗಲಿಲ್ಲ, ಹೆಣ್ಮಕ್ಳು ಏನಾದ್ರು ಸಮಸ್ಯೆಗಳಿರುತ್ತಲ್ವ, ಹಂಗಾಗಿ ಅವಳು ಬರೋಕ್ಕಾಗಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಇದಕ್ಕೆ ಅಮ್ಮನ ಮನೆಯದು ಬಾಗಿಲು ಕೂರಿಸೋದಕ್ಕೆ ಅದಕ್ಕೋಸ್ಕರ ಬರಲಿಲ್ಲ. ನಾನು ಒಬ್ಬಳೇ ಹೋಗಿ ಮಾಡಿದ್ದಾಯಿತು. ನಾನು ನಾನು ಅಕ್ಕ ಇಬ್ಬರೂ ಹೋಗಿ ಮಾಡಬೇಕು ಅಂತಲೇ ಇತ್ತು. ಅಮ್ಮನೂ ಕೂಡ ಅದೇ ಆಸೆ ಇಟ್ಕೊಂಡಿದ್ರು. ಬಟ್ ನಾನು ಒಬ್ಬಳೇ ಹೋಗಿ ಮಾಡೋ ಥರ ಆಯಿತು. ಇನ್ನು ಮುಂದೆ ಏನೆಲ್ಲ ಇದಿರುತ್ತೆ ಅದೆಲ್ಲ ಇಬ್ಬರು ಕೂಡಿ ಮಾಡ್ತೀವಿ ಅಷ್ಟೇ. ಅದು ಅಮ್ಮನ ಮನೆ ನಮ್ಮ ಮನೆಯೇ ಅಲ್ವಾ, ನಮಗೂ ಅಷ್ಟೇ ಆಸೆ ಖುಷಿ ಇದೆ. ಬೇಗ ಬೇಗ ರೆಡಿ ಆಗಲಿ, ಖುಷಿ ಖುಷಿಯಿಂದ ಎಲ್ಲ ಮಾಡಬೇಕು ಅಂತ ತುಂಬ ಆಸೆ ಇದೆ. ಕಮೆಂಟ್ಸಲ್ಲಿ ಕೇಳಿದ್ರಲ್ಲ, ಅದಕ್ಕೇ ನಾನು ಹೇಳ್ತಾ ಇದ್ದೀನಿ. ಓಕೆ, ಇನ್ನೇನಾದ್ರು ಡೌಟ್ಸ್ ಇದ್ದರೆ ನೀವು ನನ್ನ ಹತ್ರ ಕೇಳ್ಬೋದು. ಅಡ್ರೆಸ್ ಕೂಡ ನಾನು ಹೇಳಿದ್ದೀನಿ. ತುಂಬ ಚೆನ್ನಾಗಿ ನೋಡ್ತಾರೆ, ಧೈರ್ಯವಾಗಿ ಹೋಗಿ ನೀವು ಮಾಡ್ಬೋದು. ಆಮೇಲೆ ರೂಟ್ ಕೆನಾಲ್ ಮಾಡಿಸಿದ್ರೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂತ ಏನೂ ಸಮಸ್ಯೆ ಆಗಲ್ಲ. ಅಂದರೆ ಹಲ್ಲು ಕೀಳ್ಸಿದ್ರೆ ತಲೆನೋವು ಬರುತ್ತೆ, ಈ ನರಗಳು ವೀಕ್ ಆಗುತ್ತೆ. ರೂಟ್ ಕೆನಾಲ್ ಮಾಡಿಸಿದ್ರೆ ಆ ತಕ್ಷಣ ಸ್ವಲ್ಪ ಪೇಯ್ನ್ ಆಗುತ್ತೆ ಅಷ್ಟೇ. ಅಂದರೆ ಸ್ವಲ್ಪ ಏನಂದರೆ ಈ ಅನಸ್ತೇಷ್ಯಗಳು ಚುಚ್ತಾರಲ್ಲ, ಇಂಜೆಕ್ಷನ್ ಹಾಕ್ತಾರಲ್ವ ಅನಸ್ತೇಷ್ಯ, ಆವಾಗ ಒಂದು ಸ್ವಲ್ಪ ಪೇಯ್ನ್ ಆಗುತ್ತೆ. ಅದಾದಮೇಲೆ ಈ ಪೋರ್ಷನ್ ಫುಲ್ಲು ಮರ್ಗಟ್ಬಿಡುತ್ತೆ, ಇದಾಗ್ಬಿಡುತ್ತಲ್ಲ. ಮರ್ಗಟ್ಟಿದ ಮೇಲೆ ಅವ್ರು ಮಾಡೋದು ರೂಟ್ ಕೆನಾಲ್ ಮಾಡೋದು. ಸ್ವಲ್ಪ ಹಲ್ಲನ್ನೆಲ್ಲ ಥರ ಏನೋ ಡ್ರಿಲ್ ಮಿಷಿನ ಏನೋ ಆ ಥರದ್ರಲ್ಲಿ ಕೊರಿತಾರೆ. ಕೊರೆದ್ಬಿಟ್ಟು ಆಮೇಲೆ ಅದಕ್ಕೆಲ್ಲ ಮೆಡಿಸನ್ ತುಂಬಿ ಅದರೊಳಗಡೆ ಸ್ವಲ್ಪ ಕಹಿ ಇರೋ ಔಷಧಿಗಳನ್ನೆಲ್ಲ ಹಾಕಿ ಕ್ಲೀನ್ ಮಾಡಿ ಅದರೊಳಗಡೆ ಫಿಲ್ಲಿಂಗ್ ಮಾಡಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಸೊ ಹಂಗಾಗಿ ಏನೂ ಕೂಡ ಭಯ ಇಲ್ಲ, ಆರಾಮಾಗಿ ನೀವು ಹೋಗಿ ಮಾಡಿಸ್ಕೋಬೋದು. ನಾನಂತೂ ಅಷ್ಟು ಹೇಳ್ತೀನಿ. ಆಮೇಲೆ ನನಗೆ ಆಮೇಲೆ ರೂಟ್ ಕೆನಾಲ್ ಮಾಡಿಸೋದ್ರಿಂದ ಏನು ಜೀವಕ್ಕೆ ಏನು ಪ್ರಾಣಕ್ಕೆ ಅಪಾಯ ಅಂತ ಏನಿಲ್ಲ ಫ್ರೆಂಡ್ಸ್. ಒಂದು ಹಲ್ಲು ಕೊರೆದು ಇದು ಮಾಡೋದಕ್ಕೆ ಏನೂ ಆಗಲ್ಲ, ಪ್ರಾಣಕ್ಕೆ ಅಪಾಯ ಇಲ್ಲ. ಅದೇ ಒಂಚೂರು ನರಗಳು ವೀಕ್ ಆಗ್ತವೆ ಅಂತ ಹೇಳ್ತಾರೆ, ಸ್ವಲ್ಪ ತಲೆಯಲ್ಲಿ ನೋವು ಬರೋದು ಅದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಹಲ್ಲು ಕೀಳಿಸ್ಕೊಳ್ಳೋಕ್ಕಿಂತ ಇದು ಬೆಟರು. ರೂಟ್ ಕೆನಾಲ್ ಮಾಡಿ ಇನ್ನೊಂದು ಹತ್ತು ವರ್ಷ ಆರಾಮಾಗಿ ಹಲ್ಲು ಇಟ್ಕೋಬೋದು. ಒಂದು ಸತಿ ರೂಟ್ ಕೆನಾಲ್ ಮಾಡಿಸಿ ಕ್ಯಾಪ್ ಹಾಕಿದ್ರೆ ಖಂಡಿತ ಹತ್ತು ವರ್ಷ ಅಂತೂ ಬರ್ತಿದೆ, ಅಟ್ಲೀಸ್ಟ್ ಎಂಟು ವರ್ಷನಾದ್ರು ಬರ್ತಿದೆ. ನಾವು ಬರೀ ರೂಟ್ ಕೆನಾಲ್ ಮಾಡಿ ಫಿಲ್ಲಿಂಗ್ ಮಾಡಿ ಹಂಗೆ ಬಿಟ್ಟು ಅಂದರೆ ಐದು ವರ್ಷ ಬರುತ್ತೆ. ಈಗ ನಂದು ಒಂದು ಹಲ್ಲು ಬರೀ ಐದು ವರ್ಷ ಬಂತು ಅಷ್ಟೇ. ನಾನು ಲಾಕ್ಡೌನ್ಗಿಂತ ಮುಂಚೆ ಇಲ್ಲಿ ಹೋಗಿ ಈಗ ಒಂದಲ್ಲೂ ನಾನು ಹೋಗಿ ಇಲ್ಲಿ ರೂಟ್ ಕೆನಾಲ್ ಇದ್ರಲ್ಲಿ ಮಾಡಿಸಿದೆ ಅಲ್ವಾ, ಯಾವುದ್ರಲ್ಲಿ ದಯಾನಂದ ಸಾಗರಲ್ಲಿ ಐದು ವರ್ಷ ಬಂತು ಫ್ರೆಂಡ್ಸ್. ಇಲ್ಲಿ ಅಲ್ಲಿ ಈಗ ಫಿಲ್ಲಿಂಗ್ ಹೋಗಿದೆ. ಇವಾಗ ಏನಾದರೂ ಊಟ ತಿಂದಾಗ, ಏನಾದ್ರು ಕಾಫಿ ಜ್ಯೂಸ್ ಏನಾದ್ರು ಸ್ವೀಟ್ ತಿಂದಾಗ ಅದರೊಳಗಡೆ ಹೋದಾಗ ಚೂರು ಚೂರು ಲೈಟಾಗಿ ಪೇಯ್ನ್ ಆಗುತ್ತೆ, ಅದು ಓಪನ್ ಆಗಿಬಿಟ್ಟಿದೆ. ಅದಕ್ಕೆ ಡಾಕ್ಟರ್ ಹತ್ರ ತೋರಿಸೋದಕ್ಕೆ ಅದಕ್ಕೂ ಕೂಡ ಫಿಲ್ಲಿಂಗ್ ಮಾಡೋಣಮ್ಮ ಅಂತ ಹೇಳಿದ್ದಾರೆ. ಅದು ಕೂಡ ಫಿಲ್ಲಿಂಗ್ ಮಾಡಿಸ್ಬೇಕು. ಅದೇ ಹೇಳಿದೆ ನಾನು, ಇನ್ನೂ ನಂದು ಸುಮಾರು ಖರ್ಚಿದೆ, ಇನ್ನು ಇದೆಲ್ಲ ಗ್ಯಾಪ್ಸ್ ಹಾಕಿಸ್ಬೇಕು, ತುಂಬಿಸ್ಬೇಕು. ಇದು ಫ್ರಂಟ್ ಇದು ಗ್ಯಾಪ್ ತುಂಬಿಸೋಣ ಅಂತ, ಯಾಕಂದರೆ ಏನಾದ್ರು ಹೋಗಿ ಸಿಗಕ್ಕಂತಲೇ ಇರುತ್ತಲ್ವ, ಅದು ಹಿಂಸೆ ಆಗುತ್ತೆ. ಹಾಗಾಗಿ ಅಂದ್ಕೊಂಡಿದ್ದೀನಿ, ನೋಡಬೇಕು.
ಓಕೆ, ಇವಾಗ ನಾನು ನಿನ್ನೆ ಹೋಗಿದ್ವಲ್ಲ, ಅದನ್ನು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ವಿಡಿಯೋನ ನೋಡಿ ದಯವಿಟ್ಟು ಯಾರು ಬೇಜಾರಾಗಬೇಡಿ. ಇವತ್ತು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ವಿಪರೀತ ತಲೆನೋವಿಂದ ವ್ಲಾಗ್ ಮಾಡಲಿಲ್ಲ ನಾನು. ಬೆಳಗ್ಗಿಂದ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಇವಾಗ ಸ್ವಲ್ಪ ಮಧ್ಯಾಹ್ನ ಎಲ್ಲ ರೆಸ್ಟ್ ಮಾಡಿದ್ದಾಯಿತು. ತನು ಅವಳ ಪಾಡುಗಳು ನಾಳೆ ಇದಿದೆ, ಏನಿದೆ ಚಿನ್ನಿ, ಪ್ರಾಕ್ಟಿಕಲ್ಸ್ ಇದೆ ಎಕ್ಸಾಮು, ಹಂಗಾಗಿ ಅವಳು ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ, ಸಾಯಂಕಾಲದಿಂದ ಮಾಡ್ತಿದ್ದಾಳೆ ಅವಳು. ನಾನು ಇವಾಗ ಇಲ್ಲಿ ಬಂದು ಕೂತ್ಕೊಂಡು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡೋಣ ಇಷ್ಟು ವಿಷಯನ ಅಂತ ಅನ್ನಿಸ್ತು ಅಂತೇಳಿ ವಿಡಿಯೋ ಶೇರ್ ಮಾಡಿದ್ದೀನಿ. ಸೊ ನಿನ್ನೆ ಆ ದೇವಸ್ಥಾನ ಅಂದರೆ ಗಣಪತಿ ನೋಡೋಕೆ ಹೋಗಿದ್ವಲ್ಲ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಎಂಡ್ ತನಕ ವಾಚ್ ಮಾಡಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Bye, take care, good night.
Friends, ನಾವು ವಸಂತಪುರ ಕಡೆ ಹೋದ್ವಿ. ಅಲ್ಲಿ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದರು. ಗಣಪತಿ ಅಲ್ಲೂ ಕೂಡ ಇಟ್ಟಿದ್ರು ಅಂತ ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಗಣಪತಿನ ಅಲ್ಲೇ ಒಂಬತ್ತು ಒಂಬತ್ತುವರೆ ಅಷ್ಟೊತ್ತಿಗೆ ಅಲ್ಲೇ ಇದನ್ನ ಕವರೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಅಲ್ಲಿ ನೋಡಿ ಎಲ್ಲ ಕವರ್ ಕ್ಲೋಸ್ ಆಗಿಬಿಟ್ಟಿತ್ತು. ಇನ್ನೇನು ಅಂದ್ಕೊಂಡು ಇನ್ನು ಹುಡುಗರೆಲ್ಲ ಗಣಪತಿ ತಂದು ಕೆಲಸ ಎಲ್ಲ ಮಾಡಿರ್ತಾರಲ್ಲ, ಅವ್ರಿಗೂ ಸುಸ್ತಾಗ್ಬಿಟ್ಟಿರುತ್ತೆ, ಇನ್ನೇನು ಮಲ್ಕೊಂಬಿಟ್ಟಿದ್ದಾರೆ ಅಂತ ಅಂದ್ಕೊಂಡು ನಾವು ಇನ್ನು ಬೇರೆ ಕಡೆ ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಆನ್ the ವೇಯಲ್ಲಿ ನಮಗೆ ಎರಡು ಮೂರು ಗಣಪತಿಗಳು ಸಿಕ್ಕಿದ್ವಿ. ಅಂದ್ರೆ ಸಿಕ್ಕಿದ್ವು ಅಂದರೆ ಮೆರವಣಿಗೆ ಹೋಗ್ತಾ ಇರೋದು ಅದೆಲ್ಲ ಸಿಕ್ತು. ಅಲ್ಲೂ ಕೂಡ ನಾವು ದರ್ಶನ ಮಾಡ್ಕೊಂಡ್ವಿ. ಹಬ್ಬದ ದಿನ ಗಣಪತಿ ನೋಡದೆ ಹೋದರೆ ಏನೋ ಒಂಥರ ಸಮಾಧಾನ ಆಗಲ್ಲ. ಮುಂಚೆ ನಾನು ಏನು ಮಾಡ್ತಾಯಿದ್ದೆ ಅಂದರೆ, ನನ್ನ ಹಸ್ಬೆಂಡ್ ಮುಂಚೆ ಒಂದು ಇಪ್ಪತ್ತೊಂದು ಗಣಪತಿ ದರ್ಶನ ಮಾಡಿಸ್ತಾಯಿದ್ರು ನಮಗೆ. ಈ ಸತಿ ಹೆಂಗೆ ಅಂದರೆ ಬೇಗ ಹೊರಡೋಣ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಸ್ವಲ್ಪ ನನ್ನ ಹಸ್ಬೆಂಡ್ ಕೂಡ ಟಿ ವಿ ನೋಡ್ತಾ ಕೂತ್ಕೊಂಡ್ರು. ಮತ್ತು ಸಂಜೆ ಬಂದ್ರಲ್ಲ ಅವರು ಟಿ ವಿ ನೋಡ್ತಾ ಕೂತ್ಕೊಂಡ್ರು, ಸ್ವಲ್ಪ ಫಿಲ್ಮ್ ಅದು ಇದು ನೋಡಿಕೊಂಡು. ಹಂಗಾಗಿ ಅದು ನೋಡಲಿಲ್ಲ. ನೋಡಿ ಇಲ್ಲೂ ಕೂಡ ಒಂದು ಗಣಪತಿ ಹೋಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು ಅನ್ನಿಸ್ತು ನೋಡೋದಕ್ಕೆ. ಅದು ನೋಡ್ಕೊಂಡ್ವಿ. ಅದು ನೋಡಿಕೊಂಡು ಪಟಾಕಿ ಗಿಟಾಕಿ ಎಲ್ಲ ಜೋರಾಗಿ ಹೊಡಿತಾಯಿದ್ರು. ಅಲ್ಲಿ ನೋಡಿ ಮತ್ತೆ ಮುಂದೆ ಹಂಗೇನೆ ಹೋದ್ವಿ, ವಸಂತಪುರ ಸೈಡು ಹೋದ್ವಿ ನೋಡೋಣ ಅಂತಲೇ.
ಅರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಅಲ್ಲ ಅದು?
ಹಾ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ friends, Prestige apartment.
Prestige apartment ಅದ್ರ ಕೆಳಗಡೆ ಕೆರೆ ಬೇರೆ ಇದೆ, ಅದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೋಡಿಕೊಂಡು ಮತ್ತೆ ಅಲ್ಲಿಂದ ಸೀದಾ ಹಂಗೇನೆ ಬಂದ್ವಿ, ಇನ್ಯಾವಾದರೂ ಗಣಪತಿ ಕಾಣಿಸುತ್ತೇನೋ ಅಂತೇಳಿ.
ಸೊ ನನ್ನ ಹಸ್ಬೆಂಡು ಫಿಲ್ಮ್ ನೋಡಿಕೊಂಡು ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಬಿಟ್ರು. ಇಲ್ಲಿ ಇನ್ನೂ ಬೇಗ ಬಂದಿದ್ರೆ ಇನ್ನೂ ಒಂದಿಷ್ಟು ಗಣಪತಿ ದರ್ಶನ ಮಾಡ್ಬೋದಿತ್ತು. ಹಾಗೆಯೇ ಅಲ್ಲಿಂದ ಮುಂದೆ ಬರ್ತಾ ಇಲ್ಲೊಂದು ಗಣಪತಿ ನೋಡಿದ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ಖುಷಿಯಾಗಿ ಹೋಗ್ಬಿಡ್ತು. ನಂಗೆ ಬೇಜಾರಾಗ್ಬಿಡ್ತು, ಎಲ್ಲೂ ಹೋಗಿ ಗಣಪತಿ ನಾನು ಸರಿಯಾಗಿ ದರ್ಶನ ಮಾಡೋಕ್ಕಾಗಲಿಲ್ಲ ಅಂತೇಳಿ. ಬಟ್ ಇಲ್ಲಿ ಒಂದು ಗಣಪತಿ ನೋಡಿದೆ. ಅಲ್ಲಿ ಬಂದು ನನ್ನ ಅದೃಷ್ಟಕ್ಕೆ ಅಲ್ಲಿ ಗೌರಮ್ಮ ಗಣಪತಿ ಎಲ್ಲ ಇತ್ತು. ಪೂಜೆ ಮಾಡ್ಕೊಳ್ಳಿ ಅಂತಂದರು. ನಾನು ಕೂಡ ಗೌರಮ್ಮಂಗೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಆರತಿ ಕೂಡ ಮಾಡಿಬಿಟ್ಟೆ. ನಂಗೆ ಅಷ್ಟು ಸಂತೋಷ ಆಗ್ಬಿಡ್ತು. ಅವಕಾಶಗಳೆಲ್ಲವೂ ಎಲ್ಲ ಕಡೆ ಸಿಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಈ ಥರ ನಾವು ಆಸೆ ಪಟ್ಟು ಅಲ್ಲಿ ಹುಡ್ಕೊಂಡು ಹೋದಾಗ ಈ ಥರ ಎರಡು ಮೂರು ಕಡೆ ಎಲ್ಲ ನೋಡಿ ನಮ್ಗೆ ಅವಕಾಶ ಸಿಗ್ದಿಲ್ದಾಗ ಈ ಥರ ಸಿಕ್ಕಿದಾಗ ಇನ್ನೂ ಖುಷಿಯಾಗುತ್ತೆ. ಆ ಅಣ್ಣ ನಮಗೆ ನೋಡಿ ಅಲ್ಲಿ ಆರತಿ ಇದೆ, ಆರತಿ ಮಾಡಿ ಅಂತ ಅವರೇ ನನಗೆ ಹೇಳ್ತಾಯಿದ್ರು. ನಂಗೆ ತುಂಬ ಸಂತೋಷ ಆಗ್ಬಿಡ್ತು. ದೇವ್ರು ನಮಗೆ ಇದೆಲ್ಲ ಮಾಡಿಸ್ಕೋಬೇಕು ಅಂತ ಇರುತ್ತೆ. ಅಯ್ಯೋ ನೋಡಲಿಲ್ವಲ್ಲ, ಹೋಗ್ಲಿಲ್ವಲ್ಲ, ಮಾಡ್ಬ ಮಾಡಲಿಲ್ವಲ್ಲ ಅಂತ ಅನ್ಕೊತಾ ಇರ್ತೀವಿ. ಬಟ್ ದೇವ್ರು ಯಾವುದಾದ್ರೂ ಒಂದು ಕಡೆಯಿಂದ ನಮ್ಗೆ ಅವಕಾಶ ಕೊಡ್ತಾನೆ ಅಲ್ವಾ ಅಂತ ಅನ್ನಿಸ್ತು ನನಗೆ. ಸಖತ್ ಖುಷಿ ಆಗ್ಬಿಡ್ತು. ತನುಗೂ ಅಷ್ಟೇ ತುಂಬಾ ಖುಷಿ ಆಯಿತು. ತುಂಬ ಕ್ಯೂಟಾಗಿತ್ತು ಇದು ಗಣಪತಿ. ಎರಡು ಕಣ್ಣು ಸಾಕಾಗಲಿಲ್ಲ ನೋಡೋದಕ್ಕೆ, ಅಷ್ಟು ಚೆನ್ನಾಗಿತ್ತು. ಹಂಗೇನೆ ಅವರು ನನಗೆ ಪ್ರಸಾದ ಕೂಡ ಕೊಟ್ಟರು. ಅಣ್ಣವ್ರಿಗೂ ಕೂಡ thanks ಹೇಳಬೇಕು ನಾನು. ನಾವು ಪೂಜೆ ಮಾಡಿ ಬಂದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಹೋಗಿ ಮತ್ತೆ ಪೂಜೆ ಮಾಡಿದ್ರು. ಬಟ್ ನಾನು ಅದನ್ನ ಕ್ಲಿಪ್ಸ್ ತೊಗೊಂಡಿಲ್ಲ, ಯಾಕಂದರೆ ಅವ್ರ ಹತ್ರ ಫೋನ್ ಇತ್ತು. ಹಂಗಾಗಿ ಒಟ್ಟಾರೆಯಾಗಿ ತುಂಬ ಖುಷಿಯಾಗ್ಬಿಡ್ತು ಫ್ರೆಂಡ್ಸ್ ನಿಜವಾಗ್ಲೂ. ಹಬ್ಬ ಅಂದಾಗ ಹೊರಗಡೆ ಓಡಾಡಬೇಕು, ಕುಟುಂಬದ ಜೊತೆ ಸಂತೋಷವಾಗಿ ಕಾಲ ಕಳೀಬೇಕು. ಇವತ್ತು ಆ ಅವಕಾಶ ನಮಗಿತ್ತು. ದೇವ್ರಿಗೆ thanks ಹೇಳ್ಬೇಕಷ್ಟೇ. ಈಗ ನಾವು ಮನೆಗೆ ಬಂದಿದ್ದೀವಿ.
ಅಪ್ಪ ನಾನು ನೀನು ಫ್ರೆಂಡ್ಸ್, ಈಗ ನಾವು ಗಣಪತಿ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಫ್ರೆಂಡ್ಸ್ ಫ್ರೆಂಡ್ಸ್ ಗಣಪತಿ ದರ್ಶನ ಮಾಡೋಣ ಅಂತ ಹೋಗಿದ್ವಿ. ಸೊ ಆಮೇಲೆ ದರ್ಶನ ಮಾಡ್ಕೊಂಡು ಬಂದ್ವಿ. ಸುಮಾರು ಒಂದು ನಾಲ್ಕು ನೋಡಿದ್ವಾ, ನಾಲ್ಕು ಐದು ನೋಡಿದ್ವಿ, ಒಂದು ಐದು ನೋಡಿದ್ವಿ ನಾ. ಒಂದು ದೇವಸ್ಥಾನ ಹತ್ರ ಒಂದು, ಅಲ್ಲೆರಡು, ರೋಡಲ್ಲಿ ಹೋಗ್ತಿದ್ದೆ ಎರಡು,
ಹ್ಞೂ ಐದು.
ಐದು ಐದು ಗಣಪತಿ ನೋಡ್ಕೊಂಡು ಬಂದ್ವಿ. ಇನ್ನೂ ನೋಡ್ಬೋದಿತ್ತು ಹೋಗಿದ್ರ ಕಡೆ, ಹೋಗಲಿಲ್ಲ. ಸುಸ್ತಾದಂಗೆ ಆಗ್ಬಿಟ್ಟಿದೆ ಅಲ್ವಾ, ಇನ್ನು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತಲೇ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Bye, take care, good night.
Bye.